GDP ಕ್ರಾಂತಿ, ಎರಡೇ ವರ್ಷದಲ್ಲಿ ಜಪಾನ್, ಜರ್ಮನಿಯನ್ನು ಹಿಂದಿಕ್ಕಲಿದೆ ಭಾರತ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು Keshav prasad. ಏಪ್ರಿಲ್ 1ರಿಂದ ಹೊಸ ಆರ್ಥಿಕ ವರ್ಷ 2025-26 ಕೂಡ ಆರಂಭ ಆಗ್ತಾ ಇದೆ. ಈ ನಡುವೆ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಐಎಂಎಫ್ನಿಂದ ಶುಭ ಸುದ್ದಿಯೊಂದು ಬಂದಿದೆ. ಭಾರತದ ಆರ್ಥಿಕತೆಯ ಗಾತ್ರ ಕಳೆದ 10 ವರ್ಷಗಳಲ್ಲಿ ಇಮ್ಮಡಿಯಾಗಿದೆ. ಜಿಡಿಪಿ ಈಗ 4.3 ಟ್ರಿಲಿಯನ್ ಡಾಲರ್ ಅಥವಾ 4.3 ಲಕ್ಷ ಕೋಟಿ ಡಾಲರ್ಗೆ ಬೆಳವಣಿಗೆ ಆಗಿದೆ. ಶೇಕಡ 105ರಷ್ಟು ಏರಿಕೆ ಆಗಿದೆ. ಸದ್ಯಕ್ಕೆ ಅಮೆರಿಕ, ಚೀನಾ, ಜರ್ಮನಿ ಮತ್ತು ಜಪಾನ್ ಬಳಿಕ ಐದನೇ ಅತಿದೊಡ್ಡ ಆರ್ಥಿಕತೆ ಆಗಿರುವಂತಹ ಭಾರತ 2026ರಲ್ಲಿ, ಅಂದರೆ ಮುಂದಿನ ವರ್ಷ ಜಪಾನ್ ಮತ್ತು 2027ರಲ್ಲಿ ಜರ್ಮನಿಯನ್ನು ಹಿಂದಿಕ್ಕಿ ಮೂರನೇ ಸ್ಥಾನಕ್ಕೇರಲಿದೆ ಅಂತ ಐಎಂಎಫ್ ವರದಿಯನ್ನು ತಿಳಿಸಿದೆ. ದೇಶ ಸ್ವಾತಂತ್ರ್ಯ ಗಳಿಸಿದ ಬಳಿಕ ಮೊದಲ $1 ಟ್ರಿಲಿಯನ್ ಆರ್ಥಿಕತೆ ಆಗಲಿಕ್ಕೆ 2007ರ ತನಕ, ಅಂದರೆ ಬರೋಬ್ಬರಿ 60 ವರ್ಷಗಳನ್ನು ತೆಗೆದುಕೊಂಡಿತ್ತು. 2014ರ ವೇಳೆಗೆ ಎರಡನೇ ಟ್ರಿಲಿಯನ್ ಡಾಲರ್ಗೆ ಏರಿಕೆ ಆಯಿತು. ಕೋವಿಡ್-19 ಆಘಾತದ ಹೊರತಾಗಿಯೂ 2021ರಲ್ಲಿ 3 ಟ್ರಿಲಿಯನ್ ಡಾಲರ್ಗೆ ಇಕನಾಮಿ ಬೆಳೆಯಿತು. ಆದರೆ ಕೇವಲ 4 ವರ್ಷಗಳಲ್ಲಿ, ಅಂದರೆ 2025ರಲ್ಲಿ 3 ಟ್ರಿಲಿಯನ್ ಡಾಲರ್ನಿಂದ 4 ಟ್ರಿಲಿಯನ್ ಡಾಲರ್ಗೆ ಎಕಾನಮಿ ಬೆಳವಣಿಗೆ ಆಗಿರುವಂಥದ್ದು. ಈಗಿನ ವೇಗವನ್ನು ಗಮನಿಸಿದರೆ ಮುಂದಿನ ಪ್ರತಿ 1.5 ವರ್ಷಗಳಿಗೊಮ್ಮೆ $1 ಟ್ರಿಲಿಯನ್ ಮೌಲ್ಯವು ಸೇರ್ಪಡೆ ಆಗಲಿದೆ ಅಂತ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಇದರಿಂದಾಗಿ 2032ರ ವೇಳೆಗೆ ಭಾರತವು $10 ಟ್ರಿಲಿಯನ್ ಎಕಾನಮಿ ಆಗಲಿದೆ ಅಂತ ಈ ಐಎಂಎಫ್ ವರದಿ ಹೇಳಿದೆ. ಜಾಗತಿಕವಾಗಿ ಅಮೆರಿಕ ಮೊದಲ ಸ್ಥಾನದಲ್ಲಿದ್ದು 30.3 ಟ್ರಿಲಿಯನ್ ಡಾಲರ್ GDP ಅನ್ನು ಹೊಂದಿದರೆ, ಎರಡನೇ ಸ್ಥಾನದಲ್ಲಿರುವ ಚೀನಾ 19.5 ಟ್ರಿಲಿಯನ್ ಡಾಲರ್ ಇಕಾನಮಿ ಆಗಿದೆ. ಭಾರತದ ಆರ್ಥಿಕ ಬೆಳವಣಿಗೆಯು ವೇಗವಾಗಿ ಇದೇ ರೀತಿ ಮುಂದುವರಿತಾ ಇದ್ದರೆ ಮುಂದಿನ ದಶಕದಲ್ಲಿ, ಅಂದರೆ 10 ವರ್ಷದಲ್ಲಿ ಈ ಇಕಾನಮಿಕ್ ಸೂಪರ್ ಪವರ್ಗಳು ಮತ್ತು ಭಾರತದ ನಡುವಣ ಅಂತರ ಗಣನೀಯವಾಗಿ ಕಡಿಮೆ ಆಗಲಿದೆ ಅಂತ ಐಎಂಎಫ್ ವರದಿ ತಿಳಿಸಿದೆ. ಹಿಂದೊಮ್ಮೆ ಭಾರತ ಜಗತ್ತಿನ ಶ್ರೀಮಂತ ರಾಷ್ಟ್ರ ಆಗಿತ್ತು. ಇಲ್ಲಿನ ಸಂಪತ್ತನ್ನು ಕೊಳ್ಳ ಹೊಡೆಯಲೆಂದೇ ಪರಕೀಯರ ಆಕ್ರಮಣ ಆಯಿತು. ಬ್ರಿಟಿಷ್ ವಸಾಹತುಶಾಹಿ ವ್ಯವಸ್ಥೆ ಇದೆ ಅಲ್ವಿ, ಅದು ಭಾರತವನ್ನು ಹೇಗೆ ಬಡ ರಾಷ್ಟ್ರ ಆಗಿಸ್ತು ಎಂಬುದನ್ನು ಸಂಸದ ಶಶಿ ತರೂರ್ ಅವರು 2015ರಲ್ಲಿ ಆಕ್ಸ್ಫರ್ಡ್ ಯೂನಿಯನ್ನ ಚರ್ಚಾಗೋಷ್ಠಿಯೊಂದರಲ್ಲಿ ವಿವರಿಸಿದರು. ಶಶಿ ತರೂರ್ ಅವರೇನು ಹೊಸ್ತೇನನ್ನು ಹೇಳಿರಲಿಲ್ಲ, ಎಲ್ಲವೂ ಇತಿಹಾಸದ ಕರಾಳ ಅಧ್ಯಾಯಗಳೇ ಆಗಿತ್ತು. ಆದರೆ ಹೇಳಬೇಕಾದವರಿಗೆ ಅವರ ಮನೆಯಂಗಳದಲ್ಲೇ ಅವರದ್ದೇ ಭಾಷೆಯಲ್ಲಿ ಹೇಳಿ ಬಂದಿದ್ರು.
ಅವರು ಏನು ಹೇಳಿದರು? 18ನೇ ಶತಮಾನದಲ್ಲಿ ವಿಶ್ವದ ಆರ್ಥಿಕತೆಯಲ್ಲಿ ಭಾರತದ ಪಾಲು 23% ಇತ್ತು. ಆದರೆ 1947ರ ವೇಳೆಗೆ ವಿಶ್ವ ಆರ್ಥಿಕತೆಯಲ್ಲಿ ಭಾರತದ ಪಾಲು 4%ಕ್ಕೆ ಇಳೀತು. ಯಾಕೆ? ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕ ಆರಂಭವಾಗಿದ್ದ ಬ್ರಿಟನ್ನಿಗರ ಈ 2 ಶತಮಾನದ ಲೂಟಿಯೇ ಈ ದುರಂತಕ್ಕೆ ಪ್ರಮುಖ ಕಾರಣ ಅಂತ ಅವ್ರು ಹೇಳ್ತಾರೆ. ಭಾರತದ ಉದ್ಯಮಿಗಳನ್ನು ಧೂಳಿಪಟಗೊಳಿಸಿದ್ರಿಂದ ಬ್ರಿಟನ್ನ ಕೈಗಾರಿಕಾ ಕ್ರಾಂತಿ ಯಶಸ್ವಿಯಾಯಿತು. ಉದಾಹರಣೆಗೆ ಬ್ರಿಟಿಷ್ ಸಾಮ್ರಾಜ್ಯದ ಕುಟಿಲ ವ್ಯಾಪಾರ ನೀತಿಯಿಂದಲೇ ಭಾರತದ ವಿಶ್ವವಿಖ್ಯಾತ ಕೈಮಗ್ಗ ವಲಯ ನಾಶ ಆಯಿತು. ಬ್ರಿಟನ್ ಭಾರತದಿಂದಲೇ ಅಗ್ಗದ ದರದಲ್ಲಿ ಕಚ್ಚಾ ಸಾಮಗ್ರಿಗಳನ್ನು ತರಿಸ್ಕೊಂಡು ಟೆಕ್ಸ್ಟೈಲ್ ಉದ್ದಿಮೆಯಲ್ಲಿ ವಿಶ್ವದಲ್ಲೇ ಮುಂಚೂಣಿಗೆ ಬಂತು. ಇದರ ಪರಿಣಾಮ ಸಿದ್ಧಪಡಿಸಿದ, ಅಂದರೆ ರೆಡಿಮೇಡ್ ಏನು ಟೆಕ್ಸ್ಟೈಲ್ ಇದೆಯಲ್ಲ, ಆ ಬಟ್ಟೆಗಳನ್ನು ರಫ್ತು ಮಾಡ್ತಾ ಇದ್ದ ಭಾರತ ಅದನ್ನು ಆಮದು ಮಾಡಿಕೊಳ್ಳುವ ಹಾಗಾಯಿತು. ಆರ್ಥಿಕತೆ ನೆಲಕಚ್ಚಿತು. ಇಂಗ್ಲಿಷ್ನ ಲೂಟ್ ಎಂಬ ಪದವನ್ನು ಕೂಡ ಬ್ರಿಟಿಷರು ತಮ್ಮ ಎಂದಿನ ಚಾಳಿಯಂತೆ ಹಿಂದಿಯಿಂದನೇ ಲೂಟಿ ಹೊಡೆದ್ರು ಅಂತ ಶಶಿ ತರೂರ್ ಅವರು ವ್ಯಾಖ್ಯಾನ ಮಾಡ್ತಾರೆ. ಈ ಲೂಟಿಕೋರನಂತಹ ಕೈಗೆ ಕನಿಷ್ಠ ಕ್ಷಮೆಯನ್ನಾದರೂ ಬ್ರಿಟಿಷರು ಕೋರಬೇಕು ಹಾಗೂ ಸಾಂಕೇತಿಕವಾಗಿ ಮುಂದಿನ 200 ವರ್ಷಗಳ ಕಾಲ ಭಾರತಕ್ಕೆ ಪ್ರತಿ ವರ್ಷ 1 ಪೌಂಡ್ ಹಣ ನೀಡಬೇಕು ಅಂತ ಭಾಷಣವನ್ನು ತರೂರ್ ಶಶಿ ಅವರು ಮುಗಿಸಿದರು. ಭಾರತದ ಆರ್ಥಿಕತೆಯ ಇತಿಹಾಸದಲ್ಲಿ 2014-15ರಿಂದ 2024-25ರ ದಶಕ, ಈ 10 ವರ್ಷ ಇದೆಯಲ್ವೇ, ಸುವರ್ಣ ಯುಗದ ನಾಂದಿ ಅಂತ ಹೇಳ್ಬೋದು. ಅಂಕಿಅಂಶಗಳೇ ಇದನ್ನು ಸಾಬೀತುಪಡಿಸ್ತಾ ಇದೆ. ಇದನ್ನು ಕೆಲವು ಟೀಕಾಕಾರರು, ಟೀಕೆ ಮಾಡುವವರು ಭಾರತದಲ್ಲಿ ಉದ್ಯೋಗರಹಿತ ಬೆಳವಣಿಗೆ ಆಗ್ತಾ ಇದೆ, ಜಾಬ್ಲೆಸ್ ಗ್ರೋತ್ ಇನ್ ಇಂಡಿಯಾ ಅಂತ ಹೇಳ್ತಾರೆ. ಮಾಜಿ ವಿತ್ತ ಸಚಿವ ಪಿ ಚಿದಂಬರಂ ಅವರು ಕಳೆದ ವರ್ಷ ಸಂಸತ್ನಲ್ಲಿ ದೇಶ ಇಷ್ಟೊಂದು ವೇಗವಾಗಿ GDP ಬೆಳವಣಿಗೆ ದಾಖಲಿಸ್ತಾ ಇದ್ರೂ ಉದ್ಯೋಗ ಸೃಷ್ಟಿಯಲ್ಲಿ ಯಾಕೆ ಹಿಂದುಳಿದಿದೆ? ಭಾರತದಲ್ಲಿ ಉದ್ಯೋಗಗಳು ಅಥವಾ ಕಾರ್ಮಿಕರ ಸಂಖ್ಯೆ 46% ಆಗಿದೆ, ಇದು ಬಹಳ ಕಡಿಮೆ ಆಗಿದೆ. ಇದರಲ್ಲೂ ಪುರುಷರ ಸಂಖ್ಯೆ 69% ಮತ್ತು ಮಹಿಳೆಯರ ಸಂಖ್ಯೆ ಕೇವಲ 22%. ಈ ಕೆಲಸಗಾರರಲ್ಲಿ 50% ಮಂದಿ ಮಾತ್ರ ನಿಜವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ನೀವು 46%ರಲ್ಲಿ 50% ಅಂದರೆ ಎಷ್ಟು ಮಾಡ್ತಾ ಇದ್ದಾರೆ? ವಾಸ್ತವವಾಗಿ ಕೇವಲ 22% ಮಂದಿಗೆ ಮಾತ್ರ ಕೆಲಸ ಇದೆ ಅಂತ ಅರ್ಥ. ಯಾಕೆ ಈ ಅಂಕಿಅಂಶಗಳು ಸುಧಾರಣೆ ಆಗ್ತಾ ಇಲ್ಲ ಅಂತ ಚಿದಂಬರಂ ಪ್ರಶ್ನೆ ಮಾಡಿದರು. ಹೀಗಿದ್ರೂ EPFO ಅಥವಾ ESICಯ ಅಂಕಿಅಂಶಗಳನ್ನು ನೋಡಿದ್ರೆ ಸಂಘಟಿತ ವಲಯದಲ್ಲಿ ಈ ವರ್ಷ ಜನವರಿಯಲ್ಲಿ 18 ಲಕ್ಷ ಹೊಸಬರಿಗೆ ಉದ್ಯೋಗ ಸಿಕ್ಕಿದೆ. ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ನ ಪೇರೋಲ್ ಡೇಟಾದ ಪ್ರಕಾರ ಕಳೆದ 7 ವರ್ಷಗಳಲ್ಲಿ 6 ಕೋಟಿ ಹೊಸಬರು EPFO subscriber ಆಗಿದ್ದಾರೆ. ಒಂದು ಕಡೆ ಸಂಘಟಿತ ಅಥವಾ ಔಪಚಾರಿಕ ವಲಯದಲ್ಲಿ ಉದ್ಯೋಗಿಗಳ ಸಂಖ್ಯೆ ಏರಿಕೆಯಾಗಿದೆ. ಇದನ್ನು ಮತ್ತೊಂದು ಆಯಾಮದಲ್ಲೂ ಕೂಡ ನೋಡಬಹುದು.
ಅಸಂಘಟಿತ ವಲಯದ ಉದ್ಯಮಿಗಳು ಕ್ರಮೇಣ PF, ESI ಇತ್ಯಾದಿ ಸೌಲಭ್ಯಗಳನ್ನು ನೀಡುವ ಮೂಲಕ ಸಂಘಟಿತ ವಲಯದ ಚೌಕಟ್ಟಿಗೆ ಬರ್ತಾ ಇದ್ದಾವೆ. ಹಾಗಿದ್ರೆ ಉಳಿದವರು ಜೀವನೋಪಾಯಕ್ಕಾಗಿ ಏನು ಮಾಡ್ತಾರೆ ಅಂತ ನೀವು ಕೇಳ್ಬೋದು. ನೋಡಿ, ಈಗ ಬದಲಾವಣೆಯ ಟ್ರೆಂಡ್ಗಳನ್ನು ಬಹಳ ಸ್ಪಷ್ಟವಾಗಿ ಗಮನಿಸ್ಬೋದು. ಬೆಂಗಳೂರಿನಂತಹ ಮಹಾನಗರಗಳಿಂದ ಶುರುವಾಗಿ ಮಂಗಳೂರು, ಹುಬ್ಬಳ್ಳಿ, ಬೆಳಗಾವಿ, ಮೈಸೂರು ಮುಂತಾದ ನಗರ ಮತ್ತು ಇತರ ಪಟ್ಟಣಗಳಲ್ಲಿ ಹಲವಾರು ವಿಧದ ನವೀನ ಮಾದರಿಯ ಉದ್ಯೋಗಗಳು, ಸ್ವಂತ ಉದ್ಯೋಗಗಳು, ಪಾರ್ಟ್ ಟೈಮ್ ಜಾಬ್ಗಳು ಸಿಗ್ತಾ ಇದ್ದಾವೆ. ಕಾಲೇಜಿಗೆ ಹೋಗುವ ಹುಡುಗರು ಮತ್ತು ಹುಡುಗಿಯರು ಕೂಡ ಪಾರ್ಟ್ ಟೈಮ್ ಜಾಬ್ ಮಾಡ್ತಾರೆ. Shopping mall, petrol pump, super market, ರೆಸ್ಟೋರೆಂಟ್ಗಳಲ್ಲಿ ಕೆಲ ಗಂಟೆಗಳ ಅರೆಕಾಲಿಕ ಕೆಲಸಗಳನ್ನು ಮಾಡ್ತಾರೆ. ಅನೇಕ ಮಂದಿ ತಮ್ಮದೇ ಮನೆಯ ಅಂಗಡಿಗಳಲ್ಲಿ ಸಹಕರಿಸ್ತಾರೆ. ಬೆಂಗಳೂರಿನಲ್ಲಿ ಇ-ಕಾಮರ್ಸ್ ಕಾರ್ಬಾರ್ ಬಹಳ ಜೋರಾಗಿ ನಡೀತಾ ಇದೆ. ಅಲ್ಲೂ ಡೆಲಿವರಿ ಸಿಬ್ಬಂದಿ, ಓಲಾ, ಉಬರ್, ರೆಂಟಲ್ ಬೈಕ್ ಸರ್ವಿಸ್ಗಳಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುವ ಅನೇಕ ಯುವಜನರಿದ್ದಾರೆ. ಎಷ್ಟೋ ಮಂದಿ ಮದುವೆ, ಮುಂಜಿ, ಸಭೆ ಸಮಾರಂಭಗಳಲ್ಲಿ ಅತಿಥಿ ಸತ್ಕಾರ, ಭೋಜನ ವ್ಯವಸ್ಥೆ, ಸಾರಿಗೆ, ಸ್ವಾಗತ, ಅಲಂಕಾರ, ಮೇಕಪ್ ಹೀಗೆ ಹಲವು ವಿಧದ ಕೆಲಸಗಳಲ್ಲಿ ಸಂಕೋಚ ಬಿಟ್ಟು ಪಾರ್ಟ್ ಟೈಮ್ ಕೆಲಸ ಮಾಡ್ತಾರೆ. ಜೊತೆಗೆ ಹೀಗೆ ಸಣ್ಣ ಪುಟ್ಟ ಅರೆಕಾಲಿಕ ಫ್ರೀಲಾನ್ಸ್ ಕೆಲಸಗಳ ಮೂಲಕ ಮಾಡೋ ದುಡಿಮೆಗೆ ಕಿಮ್ಮತ್ತು ಕೂಡ ಸಿಗ್ತಾ ಇದೆ. ಅದು ಅನೇಕ ಮಂದಿಗೆ ಮತ್ತೊಂದು ಆದಾಯದ ಮೂಲವನ್ನೇ ಸೃಷ್ಟಿಸಿದೆ. ಯೂಟ್ಯೂಬ್, ಡಿಜಿಟಲ್ ಮೀಡಿಯಾಗಳ ಜಮಾದಲ್ಲಿ ಕ್ರಿಯಾಶೀಲತೆಯಿಂದ ಅಲ್ಲೂ ಯಶಸ್ಸು ಗಳಿಸುವವರಿದ್ದಾರೆ. ವಿಡಿಯೋ ಎಡಿಟಿಂಗ್ ಮಾಡುವವರಿಗೆ, ಛಾಯಾಗ್ರಾಹಕರಿಗೆ, ಸಣ್ಣ ಪುಟ್ಟ ಲೋಕಲ್ ಮೀಡಿಯಾ ಸಂಸ್ಥೆಗಳಿಗೆ ಜಾಹೀರಾತು ತಂದುಕೊಡುವವರಿಗೆ ಕೂಡ ಈಗ ಬೇಡಿಕೆ ಸೃಷ್ಟಿಯಾಗಿದೆ. ನೀವು ಗಿಗಾ ಎಕಾನಮಿ ಎಂಬ ಹೊಸ ಪರಿಕಲ್ಪನೆ ಬಗ್ಗೆ ಕೇಳಿರ್ಬೋದು. ಕೇಂದ್ರ ಸರ್ಕಾರದ ಇ ಶ್ರಮ್ ವೆಬ್ ಪೋರ್ಟಲ್ನಲ್ಲಿ 2021ರಿಂದ ಈಚೆಗೆ 30 ಕೋಟಿಗೂ ಹೆಚ್ಚು ಗಿಗ್ ಕಾರ್ಮಿಕರು ನೋಂದಾವಣೆ ಮಾಡಿಕೊಂಡಿದ್ದಾರೆ. ನಿಮ್ಮ ಆಸಕ್ತಿ ಅಭಿರುಚಿಯನ್ನೇ ವೃತ್ತಿಯನ್ನಾಗಿಸುವ ಅವಕಾಶಗಳಿಗೆ ಈಗ ಏನೂ ಕೊರತೆ ಇಲ್ಲ. ಕೌಶಲ ಇರುವವರಿಗೆ, ಇಲ್ಲದವರಿಗೂ ಕೂಡ ಹುಡುಕಿದ್ರೆ ಏನಾದರೂ ಒಂದು ಗಳಿಕೆಯ ಹಾದಿ ತೆರೆದುಕೊಳ್ಳುವಂತಹ ಸಮಯ ಇದು. ಏಕೆಂದರೆ ಭಾರತದ ಆರ್ಥಿಕತೆ ಅಥವಾ ಇಕಾನಮಿ ಈಗ ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇದೆ. ಹೀಗಾಗಿ ಸರ್ಕಾರಿ ಕೆಲಸವೇ ಸಿಗಬೇಕು, ದೊಡ್ಡ ಸಂಬಳದ ಕೆಲಸವೇ ಆಗಬೇಕು, ಖಾಸಗಿ ವಲಯ ಅಂದರೆ ಪ್ರೈವೇಟ್ ಸೆಕ್ಟರ್ ಆಗಿದ್ದರೆ ಅಲ್ಲೂ ಕೂಡ ದೊಡ್ಡ ಕಂಪನಿ, ದೊಡ್ಡ ಬ್ರ್ಯಾಂಡಿನ ಕಂಪನಿ ಆಗಬೇಕು ಅಂತ ಈ ರೀತಿ ನಾನಾ ಭ್ರಮೆಗಳ ಪೊರೆಯನ್ನು ಒಂದು ಕಳಚಿಕೊಳ್ಳೋದು ಉತ್ತಮ. ಯಾಕಂದರೆ ಗಳಿಕೆಗೆ ನೂರಾರು ದಾರಿಗಳಿರುವಾಗ ಏನೂ ಮಾಡದೆ ಕೈ ಚೆಲ್ಲುವಂಥದ್ದು ಅನಗತ್ಯ ಅಂತ. ಮುಖ್ಯವಾಗಿ ದೇಶದ ಮಧ್ಯಮ ವರ್ಗದ ಯುವಜನತೆ ಕೆಲಸದ ಬಗೆಗಿನ ನಾನಾ ಭ್ರಮೆಗಳನ್ನು, ಕೀಳರಿಮೆ ಮೇಲರಿಮೆಗಳನ್ನು ಕೈ ಬಿಡಬೇಕು. ಡಿಗ್ರಿ ಓದಿ ಪಕೋಡ ಮಾರಬೇಕಾ ಎಂಬ ಪ್ರಶ್ನೆ ಬರಲೇ ಕೂಡದು. ನ್ಯಾಯವಾಗಿ ಮಾಡುವ ಗಳಿಕೆಯ ದಾರಿಯಲ್ಲಿ ನಡಲಿಕ್ಕೆ ಪೋಷಕರು ಕೂಡ ಮಕ್ಕಳನ್ನು ಉತ್ತೇಜಿಸಬೇಕು. ಇತ್ತೀಚೆಗೆ ಅಮೆಜಾನ್ ಅಂತ ದೊಡ್ಡ ಕಾರ್ಪೊರೇಟ್ ಕಂಪನಿಯಲ್ಲಿ ಕೂಡ ಒಂದಲ್ಲ ಎರಡಲ್ಲ ನೂರಲ್ಲ 14,000 ಮ್ಯಾನೇಜರ್ಗಳನ್ನು ಕೆಲಸದಿಂದ ವಜಾಗೊಳಿಸಲಿಕ್ಕೆ ಚಿಂತನೆ ನಡೆದಿದೆ. ಹೀಗಾಗಿ ಪ್ರತಿಷ್ಠಿತ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಜಾಬ್ ಸೇಫ್ ಎಂಬ ಗ್ಯಾರಂಟಿ ಈಗ ಖಂಡಿತ ಇಲ್ಲ. ಇಂಥ ಸವಾಲುಗಳನ್ನು ಎದುರಿಸೋದು ಹೇಗೆ? ಮೊದಲನೇದಾಗಿ ಗಳಿಕೆಯ ದಾರಿ ಮತ್ತು ಉಳಿಕೆಯ ವಿಚಾರದಲ್ಲಿ ಸಾಧ್ಯವಾದಷ್ಟು ನಿಯಂತ್ರಣವನ್ನು ಸಾಧಿಸುವುದೇ ಈ ಸವಾಲುಗಳನ್ನು ಎದುರಿಸುವಂತಹ ಏಕೈಕ ದಾರಿ.
ಹೆಸರಾಂತ ಉದ್ಯಮಿ ಡಾಕ್ಟರ್ ಎ ವೇಲುಮಣಿ ಅವರು ಇತ್ತೀಚೆಗೆ ಎಕ್ಸ್ ಖಾತೆಯಲ್ಲೊಂದು ಪೋಸ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಟೆಕ್ಕಿಯೊಬ್ಬ ತಿಂಗಳಿಗೆ 1.5 ಲಕ್ಷ ಸಂಪಾದನೆ ಮಾಡ್ತಾ ಇದ್ರು ಕುಟುಂಬದ ಪೋಷಣೆಗೆ ಸಾಲ್ತಾ ಇಲ್ಲ ಅಂತ ಅಳಲು ತೋಡ್ಕೊಳ್ತಾನೆ. ಮಿತವ್ಯಯ ಮಾಡದೇ ಇದ್ರೆ ಬದುಕು ಕಷ್ಟ ಆಗುತ್ತೆ. ನೀವು ಎಷ್ಟು ಗಳಿಸ್ತೀರಿ ಅನ್ನೋದು ನಿಮ್ಮ ಯಶಸ್ಸು ಅಥವಾ ಸಕ್ಸಸ್ ಅಲ್ಲ, ನಿಮಗೆ ಎಷ್ಟು ಸಾಕಾಗುತ್ತೆ ಅನ್ನೋದು ನಿರ್ಣಾಯಕ ಅಂತ ಅವರು ವೇಲುಮಣಿಯವರು ಹೇಳ್ತಾರೆ. ಈ ಸತ್ಯವನ್ನ ಮನನ ಮಾಡಿಕೊಳ್ಳುವಂಥದ್ದು ಅವಶ್ಯಕ. ಎರಡನೇದಾಗಿ, ಗಳಿಕೆಯಲ್ಲಿ ಉಳಿಸಿದ್ದನ್ನ ತಿಳುವಳಿಕೆಯೊಂದಿಗೆ ಹೂಡಿಕೆ ಮಾಡೋದು ಕೂಡ ಮುಖ್ಯ. ಉದಾಹರಣೆಗೆ, ಹೊಸ ಆರ್ಥಿಕ ವರ್ಷದಿಂದ ವಾರ್ಷಿಕ 12 ಲಕ್ಷ ಆದಾಯಕ್ಕೆ ವೈಯಕ್ತಿಕ ಆದಾಯ ತೆರಿಗೆ ಇರಲ್ಲ. ಸಂಬಳದಾರರಿಗಂತೂ 12,75,000 ರೂಪಾಯಿ ತನಕ ಆದಾಯಕ್ಕೆ ತೆರಿಗೆ ಇಲ್ಲ. ಹಾಗಾದ್ರೆ ತೆರಿಗೆ ಉಳಿತಾಯ ಆಗುವಂತಹ ಹಣವನ್ನ ಹೇಗೆ ಹೂಡಿಕೆ ಮಾಡಬೇಕು? ಇದಕ್ಕಾಗಿ ಉಳಿತಾಯ ಮತ್ತು ಹೂಡಿಕೆಯ ವಿಧಾನಗಳನ್ನು ತಿಳಿದುಕೊಳ್ಬೇಕು, ಮಾರುಕಟ್ಟೆಯ ಟ್ರೆಂಡ್ಗಳನ್ನು ಗಮನಿಸಬೇಕು, ಹಣಕಾಸು ಸಲಹೆಗಾರರ ಸಲಹೆಗಳನ್ನು ಪಡಿಬೇಕು. ಸ್ವಂತ ಅಧ್ಯಯನ ಕೂಡ ಇಲ್ಲಿ ಮುಖ್ಯ ಆಗುತ್ತೆ. 2025-26ರ ಮೊದಲ ದಿನದಿಂದಲೇ ವೈಯಕ್ತಿಕ ಹಣಕಾಸು ವಿಷಯಗಳ ಕಲಿಕೆಗೆ ಸಂಕಲ್ಪ ತೊಡುವಂಥದ್ದು ಬದುಕಿನ ಪಥ ಬದಲಿಸುವ ಶ್ರೇಷ್ಠ ನಿರ್ಧಾರ ಆಗ್ಬೋದು. ಭಾರತದ GDP ಬೆಳವಣಿಗೆಯ ಲಾಭವನ್ನು ಪಡಿಬೇಕಿದ್ರೆ ಇದು ಬಹಳ ಮುಖ್ಯ ಆಗುತ್ತೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.